ಸೊ ಮಳೆಗಾಲ ಎಲ್ಲ ಸ್ಟಾರ್ಟ್ ಆಗಿದೆ. ಈ ಮಳೆಗಾಲದಲ್ಲಿ ತುಂಬಾ ಜನ ದಿನ ಕಾರ್ಸ್ನೆಲ್ಲ ಯೂಸ್ ಮಾಡೋರಿರ್ತಾರೆ. ಸೊ ಅವರಿಗೆ ಬೇರೆ ಕಾಲಕ್ಕೆಲ್ಲ ಕಂಪೇರ್ ಮಾಡಿದ್ರೆ, ಚಳಿಗಾಲ ಆಗಿರ್ಬೋದು, ಬೇಸಿಗೆ ಕಾಲ ಆಗಿರ್ಬೋದು, ಇದಕ್ಕೆಲ್ಲ ಕಂಪೇರ್ ಮಾಡಿದ ಜನರಿಗೆ ಯಾವ ರೀತಿ ಕಾರ್ನೆಲ್ಲ ಯೂಸ್ ಮಾಡಬೇಕು ಅಂತಿದ್ರೆ ಸ್ವಲ್ಪ ಕಷ್ಟ ಇರುತ್ತೆ. ಮಳೆಗಾಲದಲ್ಲಿ ಅದನ್ನ ಯೂಸ್ ಮಾಡೋದು ಸ್ವಲ್ಪ ಕಷ್ಟ ಇರುತ್ತೆ, ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಂಥವರಿಗೆ ನಿಮ್ಮಿಂದ, ಅಂದ್ರೆ ದಿನ ಕಾರ್ ಯೂಸ್ ಮಾಡೋರಿಗೆ ನಿಮ್ಮಿಂದ ಒಂದಷ್ಟು ಟಿಪ್ಸ್, ಅಂದ್ರೆ ಯಾವ ರೀತಿ ಅದನ್ನೆಲ್ಲ ಯೂಸ್ ಮಾಡ್ಬೋದು ಏನು ಅಂತೆಲ್ಲ.
ಹೌದು ಅವಿ, ನೀವು ಹೇಳಿದ್ದು ಕರೆಕ್ಟೇ. ಆ್ಯಕ್ಚುಲಿ ಬಿಸಿಲು ಕಾಲಕ್ಕಿಂತ ಮಳೆಗಾಲದಲ್ಲಿ ಕಾರ್ನ ಎಸ್ಪೆಷಲಿ ಕಾರ್ ಮೇಂಟೈನ್ ಮಾಡೋದು ಸ್ವಲ್ಪ ತುಂಬಾ ಕಷ್ಟ ಒಂದು ವಿಷಯ. ಬಟ್ ಇವಾಗಿರೋ ಸಿಚುವೇಶನ್ಗೆ ನಮಗೆ ಹಲವಾರು ಆಕ್ಸೆಸರೀಸ್ಗಳಿದೆ. ಸೊ ಯಾಕಂದರೆ ಇವಾಗ ಒಕೇಶ್ನಲ್ ಕಾರ್ ಯೂಸ್ ಮಾಡೋರಿಗಿಂತ ಡೈಲಿ ಕಮ್ಯೂಟಿಗೆ ಇವಾಗ ಜಾಸ್ತಿ ಜನ ಯೂಸ್ ಮಾಡ್ತಾರೆ. ಎಸ್ಪೆಷಲಿ ಮಳೆಗಾಲದಲ್ಲಿ ಮಳೆಯಲ್ಲಿ ನೆನೆ ಹೋಗೋಕ್ಕೆ ಬಂದ್ಬಿಟ್ಟು ಅವ್ರು ಡೈಲಿ ಕಮ್ಯೂಟ್ ಯೂಸ್ ಮಾಡ್ತಾರೆ. ಸೊ ಅಂಥ ಟೈಮಲ್ಲಿ ಒಂಥರ ಒಂದು ಸ್ಲಶಿ ರೋಡ್ ಆಗಲಿ, ಮಡ್ ಆಗಲಿ, ಇಲ್ಲ ಮಳೆ ಬೀಳ್ತಾ ಇರುತ್ತೆ, ಜಾಸ್ತಿ ಒಂಥರ ಡಸ್ಟ್ಗಳಿರುತ್ತೆ. ಸೊ ನಮಗೆ ಪ್ರಿಕಾಷನರಿ ಅಂತ ನೋಡಿದ್ರೆ ನಮಗೆ ಸಪೋರ್ಟಿವ್ ಆಗಿ ಮೇಂಟೆನೆನ್ಸ್ನ ಈಸಿಯಾಗಿ ಮಾಡೋ ಥರ ಹಲವಾರು ಆಕ್ಸೆಸರೀಸ್ಗಳಿದೆ. ಫಾರ್ ಎಕ್ಸಾಂಪಲ್, ಇವಾಗ ಮಳೆಗಾಲದಲ್ಲಿ ಮೇಯ್ನಾಗಿ ಏನೊಂದು ಪ್ರಾಬ್ಲಮ್ ಅಂದರೆ ಮಳೆ ಬೀಳ್ತಾ ಇರುವಾಗ ವಿಂಡ್ಶೀಲ್ಡ್ ಎಲ್ಲ ನಮ್ಮ ವಿಸಿಬಿಲಿಟಿ ಸ್ವಲ್ಪ ತೊಂದರೆ ಆಗುತ್ತೆ. ಅದು ಒಂದು ಕಂಟಿನ್ಯೂಸ್ ಮಳೆ ಎಲ್ಲ ಇರುವಾಗ ತುಂಬಾ ವಿಸಿಬಿಲಿಟಿ ಕಡಿಮೆ ಇರುತ್ತೆ. ಸೊ ಆ ಥರ ಟೈಮಲ್ಲಿ ನಾವು ಏನು ಮಾಡ್ಬೋದು ಅಂದರೆ, ನಮ್ಗಳಿಗೆ ಆಕ್ಸೆಸರೀಸಲ್ಲಿ ನಿಮಗೆ ಒಂದು ರೈನ್ ವಾಟರ್ ರೆಪಲೆಂಟ್ ಅಂತ ಒಂದು ಲಿಕ್ವಿಡ್ ಸಿಗುತ್ತೆ. ಸೊ ಆ ಲಿಕ್ವಿಡ್ನ ಬಂದ್ಬಿಟ್ಟು ನಾವು ವಿಂಡ್ಶೀಲ್ಡಲ್ಲಿ ಅಪ್ಲೈ ಮಾಡಿದ್ರೆ ನಿಮ್ಗೆ ಡ್ಯೂ ಡ್ರಾಪ್ಸ್ ಏನಿದೆಯೋ ಅದು ಕ್ಲೀನಾಗಿ ಡ್ರೈನ್ ಆಫ್ ಆಗ್ಬಿಡುತ್ತೆ, ನಮ್ಮ ವಿಸಿಬಿಲಿಟಿನೂ ಚೆನ್ನಾಗಿರುತ್ತೆ. ಸೊ ನಾವು ವೈಪರ್ ಯೂಸ್ ಮಾಡಿದ್ರು ಇದರಿಂದ ಇನ್ನೊಂದು ಅಡ್ವಾಂಟೇಜ್, ವೈಪರ್ ಬ್ಲೇಡ್ಗಳಿದಲ್ವಾ, ವೈಪರ್ ಬ್ಲೇಡ್ಗಳಿಗೂ ಲೈಫ್ ಜಾಸ್ತಿ ಬರುತ್ತೆ, ಬೇಗ ಡ್ಯಾಮೇಜ್ ಆಗಲ್ಲ. ಸೊ ಅದೇ ಥರ ಇನ್ನೊಂದು ಮೇಯ್ನು ಮಳೆಗಾಲದಲ್ಲಿ ನಾವು ಗಾಡಿ ಯೂಸ್ ಮಾಡೋದು ಹೇಳಿ,
ಅಂದ್ರೆ ಒಂದು ನಿಮಿಷ, ಅಂದ್ರೆ ಇದನ್ನ ನಾವು ಈ ಒಂದು ನೀವು ಹೇಳಿದ್ರಲ್ಲ, ಸೊ ಅದನ್ನ ಈಗ ಡಿಫಾಗರ್ ಇಲ್ದಿರೋ ಕಾರ್ಲೆಲ್ಲ ಯೂಸ್ ಮಾಡ್ಬೋದಲ್ಲ, ಅಂದ್ರೆ ಹಿಂದೆ ರಿಯರ್ ಇದಕ್ಕೆಲ್ಲ.
ಅದು ರೈನ್ ವಾಟರ್ ರೆಪಲೆಂಟ್ ಬಂದ್ಬಿಟ್ಟು ಡಿಫಾಗರ್, ನಾನು ರಿಯರ್ಗಿಂತ ಮೇಯ್ನಾಗಿ ಹೇಳ್ತಾರೆ ವಿಂಡ್ಶೀಲ್ಡಲ್ಲಿ.
ಓಕೆ
ಸೊ ಅಲ್ಲಿ ನಿಮಗೆ ಡಿಫಾಗರು ನೀವು ಹೊರಗಡೆ AC use ಮಾಡ್ಕೋಬೋದು. ಬಟ್ ನಿಮಗೆ ವಿಸಿಬಿಲಿಟಿ ಇನ್ನೂ ಜಾಸ್ತಿ ಬರೋದಕ್ಕೆ ಏನಂದರೆ ಈ ಥರ ನಾವು ಆ ಫಾಗ್ ಎಲ್ಲ secondary. So first of all water ಬಂದ್ಬಿಟ್ಟು ಅಲ್ಲೇ ನಿಮಗೆ ರಿಮೇನ್ ಆಗಲ್ಲ, ಕೊಳೆ ಆಗೋದು ಇಲ್ಲ ಒಂಥರ ಬ್ಲರ್ ವಿಸಿಬಿಲಿಟಿ ಬರೋದು ಅದು ಇರಲ್ಲ.
ಓಕೆ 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 ಉರುಳ್ಕೊಂಡು ಬೀಳುತ್ತದೆ ಹಂಗೆ. ಓಕೆ
ಸೊ ಅದರಿಂದ ನಿಮ್ಗೆ ವಿಸಿಬಿಲಿಟಿ ಅಲ್ಲೇ ನಿಮಗೆ ಮುಕ್ಕಾಲು ಭಾಗ ಒಂದು ಸೇಫ್ ಡ್ರೈವಿಂಗು ಅದು ತುಂಬಾ ಯೂಸ್ ಆಗುತ್ತೆ. ಅದೇ ಥರ ಮೇಯ್ನ್ ಮೇಂಟೆನೆನ್ಸ್ ನೋಡಿದ್ರೆ ಗಾಡಿ ಆಚೆ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಮೇಯ್ನಾಗಿ ಇಂಟೀರಿಯರ್, ಯಾಕಂದರೆ ಗಾಡಿಯಿಂದ ಇಳ್ದೋಗ್ತೀವಿ, ಕೊಚ್ಚಲ್ಲಿ ನಡೀತೀವಿ, ತಿರುಗು ಬರ್ತೀವಿ, ಇಂಟೀರಿಯರ್ ಕೊಳೆ ಆಗೋಕ್ಕೆ ತುಂಬ ಸಾಧ್ಯತೆಗಳಿದೆ.
ಓಕೆ ಹಾ correct correct.
ಅದರಲ್ಲೂ ನೀವು ಎಸ್ಪೆಷಲಿ ನೀವು ಒಂದು ವೈಟ್ ಇಂಟೀರಿಯರ್ಸು, ಲಕ್ಸುರಿ ಕಾರ್ಸ್ಗೆ ಹಲವಾರು ಜನ ಒಂದು ವೈಟ್ ಇಂಟೀರಿಯರ್ಸು ಇಲ್ಲ ಒಂಥರ light colour, beige colour ಎಲ್ಲ ಯೂಸ್ ಮಾಡ್ತಾರೆ.
Beige colour, ಹೌದು.
ಅವ್ರಿಗೆಲ್ಲ ಮೇಂಟೆನೆನ್ಸ್ ತುಂಬ ಕಷ್ಟ ಆಗುತ್ತೆ, ಕೊಳೆ ಆಗಿರುತ್ತೆ, ಡ್ರೆಸ್ಸಲ್ಲಿ ಡಸ್ಟ್ ಇದ್ದರೆ ಅದು ಸೀಟಿಗಾಗತ್ತೆ.
ಓ
ಸೊ ಅದೇ ಥರ ಮೇನ್ ಬಂದ್ಬಿಟ್ಟು ಕಾಲು ಫುಟ್ ಮ್ಯಾಟ್, ಫ್ಲೋರ್ ಮ್ಯಾಟ್ ಏನಿದೆಯೋ ಅದು ತುಂಬ ಮೇಂಟೆನೆನ್ಸ್ ಮಾಡೋದು ಕಷ್ಟ.
ಹೌದು.
ಸೊ ಅದಕ್ಕೆ ನಾವು ಈ ಥರ ಟೈಮಲ್ಲಿ ನಮ್ಮ ಒಂದು ಲಕ್ಸುರಿ ಇಲ್ಲ ಪ್ರೀಮಿಯಂ ಮ್ಯಾಟ್ಸ್ ಏನಿದೆಯೋ ಅದನ್ನ ಡಿಸ್ಪೋಸ್ ಮಾಡ್ಬಿಟ್ಟು ಇಲ್ಲ ಅದ್ರ ಮೇಲೇ ರಬ್ಬರ್ ಮ್ಯಾಟ್ ಇದೆ, ಹಲವಾರು ರಬ್ಬರ್ ಮ್ಯಾಟ್ಗಳಿದೆ. ರಬ್ಬರ್ ಮ್ಯಾಟಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ ಕ್ಲೀನ್ ಮಾಡೋದು ತುಂಬ ಈಸಿ. ಆಚೆ ತೆಗೆದುವ ಡೈರೆಕ್ಟಾಗಿ ಫ್ಲೆಶ್ ಔಟ್ ಮಾಡ್ಬೋದು, ಇಲ್ಲ ಒಂದು ಒದ್ದೆ ಬಟ್ಟೆಯಲ್ಲಿ ಒರೆಸಿದ್ರು ಸಾಕು.
ಓಕೆ
ಇವಾಗ ಬರೋ ಸ್ವಲ್ಪ ಮ್ಯಾಟ್ಗಳಲ್ಲಿ ಈ ಆ್ಯಂಟಿ ಫಂಗಸ್ನ ಮಾಡೋ ಥರ ಒಂದು ಮೈಕ್ರೋಬಿಕ್ ಇನ್ಪುಟ್ ಇರೋ ಒಂದು ಮ್ಯಾಟ್ಸ್ಗಳಿದೆ ಸ್ವಲ್ಪ ಹೈ ಎಂಡಲ್ಲಿ. ಸೊ ಅದರಿಂದ ಬ್ಯಾಕ್ಟೀರಿಯಾಸು ಇರಲ್ಲ, ಸೊ ಹೆಲ್ತ್ಗೂ ಸ್ವಲ್ಪ ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಸೊ ಇದಿಷ್ಟು ಇಂಟೀರಿಯರ್ ಆಯಿತು. ಇನ್ನು ಎಕ್ಸ್ಟೀರಿಯರ್ ಅಂದರೆ ನಾವೀಗ ಒಂದು ಕಡೆ ಕಾರ್ನ ನಿಲ್ಲಿಸಿರ್ತೀವಿ, ಮಳೆ ಬರ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಬೇರೆ ಯಾವ್ದು ಕಾರು ಪಾರ್ಟ್ಸಿಗೆ ನೀರು ಹೋಗೋದಾಗಿರ್ಬೋದು, ಆ ಥರದ್ದೆಲ್ಲ ಆದಾಗ ಏನು ಮಾಡಬೇಕು ಅಂತ?
ಕರೆಕ್ಟು. ಇವಾಗ ಇಂಟೀರಿಯರ್ಗಿಂತ ಎಕ್ಸ್ಟೀರಿಯರ್ಗೆ ಚಾನ್ಸಸ್ ಜಾಸ್ತಿ ಇದೆ.
ಹೌದು ಹೌದು, ಎಕ್ಸ್ಪೋಸ್ ಆಗುತ್ತೆ ಜಾಸ್ತಿ.
ಯಾಕಂದರೆ ನಿಮ್ಮದು ಕೊಚ್ಚೆ ನೀರು ಏನಿದೆಯೋ ಅದು ಸ್ಪ್ಲ್ಯಾಶ್ ಆಗುತ್ತೆ, ಪ್ಲಸ್ ಮಡ್ಡು ಡಸ್ಟು ಇದೆಲ್ಲ ತುಂಬಾ ನಿಮ್ಮ ಎಕ್ಸ್ಟೀರಿಯರ್ ಜಾಸ್ತಿ ಇರುತ್ತೆ. ಸೊ ಇದು ಮೇನ್ ಆಗಿ ನೀವು ಎರಡು ವಿಷಯದಿಂದ ನೀವು ಅದನ್ನ ಬಂದ್ಬಿಟ್ಟು ಮೇಂಟೈನ್ ಮಾಡ್ಬೋದು ಈಸಿಯಾಗಿ. ಫಸ್ಟ್ ಬಂದ್ಬಿಟ್ಟು ಟೆಫ್ಲಾನ್ ಕೋಟಿಂಗ್ ಅಂತ ಹೇಳ್ಬೋದು, ಇಲ್ಲ ಕಾರ್ ವ್ಯಾಕ್ಸಿಂಗ್ ಅಂತಲೂ ಹೇಳ್ಬೋದು.
ಓಕೆ, ಹಾಂ,
ಸೊ ನೀವು ಕಾರ್ ವ್ಯಾಕ್ಸಿಂಗ್ ಮಾಡೋದ್ರಿಂದ ಫಸ್ಟು ಕೊಳೆ ಏನಿದೆಯೋ ಅದು ಡೈರೆಕ್ಟಾಗಿ ನಿಮ್ಮ ಬಾಡಿ ಪೇಂಟಲ್ಲಿ ಕೂರಲ್ಲ, ಆ ಕೋಟಿಂಗ್ ಮೇಲಿರುತ್ತೆ. ಒರ್ಸೋದು ಈಸಿ, ಕ್ಲೀನ್ ಮಾಡೋದು ಈಸಿ.
ಹಾಗೆ ಹೋಗ್ಬಿಡುತ್ತೆ. ಓಕೆ,
ಸೊ ಅದೇ ಟೈಮಲ್ಲಿ ಈ ವ್ಯಾಕ್ಸಿಂಗ್ ಜೊತೆ ನೀವು ಮೈಕ್ರೋಫೈಬಿಕ್ ಕ್ಲಾತ್ ಏನಿದೆಯೋ ಅದು ಯೂಸ್ ಮಾಡಿದ್ರೆ ನಿಮ್ಮ ಸಣ್ಣ ಪುಟ್ಟ ಕಲ್ಲುಗಳಿರುತ್ತಲ್ಲ ಎಕ್ಸ್ಟೀರಿಯರ್ ಬಾಡಿಯಲ್ಲಿ, ಸೊ ನೀವು ಮೈಕ್ರೋಫೈಬಿಕ್ ಕ್ಲಾತ್ ಯೂಸ್ ಮಾಡಿ ಒರೆಸುವಾಗ ನಿಮ್ಮ ಕಾರಿಗೆ ಸ್ಕ್ರ್ಯಾಚ್ ಆಗೋದ್ರಿಂದ ತಪ್ಪತ್ತೆ. ಪ್ಲಸ್ ಆಲ್ರೆಡಿ ವ್ಯಾಕ್ಸಿಂಗ್ ಮಾಡಿರೋದ್ರಿಂದ ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಇದ್ರೂ ಅದು ಕವರ್ ಮಾಡಿಬಿಡುತ್ತೆ.
ಹೌದು ಹೌದು.
ಸೊ ಈ ಥರ ಮೇಂಟೈನ್ ಮಾಡೋದು, ನಿಮ್ಮ ಎಕ್ಸ್ಟೀರಿಯರ್ ಮೇಂಟೈನ್ ಮಾಡೋದು ತುಂಬ ಈಸಿ ಇರುತ್ತೆ.
ಅಂದರೆ ಈಗ ಸೊ ಈಗ ಬೇಸಿಕಲಿ PPF coating ಅಂತೆಲ್ಲ ಹೇಳ್ತೀವಲ್ಲ, ಆ ಥರದ್ದು.
ಅದು ನೆಕ್ಸ್ಟ್ ಲೆವೆಲು.
ಓಕೆ,
ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಂಗಿದ್ರೆ ಇವಾಗ ಬೇಸಿಕ್ ಕಾರ್ಸಿಗೆ, ಹೈ ಎಂಡ್ ಕಾರ್ಸಿಗೆ ಯೂಶುವಲ್ ಆಗಿ ಮಾಡೇ ಮಾಡ್ತಾರೆ. ಒಂದೊಂದು ಸರ್ವಿಸ್ಗೂ ಹಲವಾರು ಜನ ಮಾಡಿಸಿರ್ತೀರ. ಸಿರಾಮಿಕ್ ಕೋಟಿಂಗ್ ಇದೆ, ಟೆಫ್ಲಾನ್ ಕೋಟಿಂಗ್ ಇದೆ, ಸೊ ಹಲವಾರು ಇದೆ. ಬಟ್ ಬೇಸಿಕ್ಕಾಗಿ ಒಂದು ಕಾರ್ ವ್ಯಾಕ್ಸಿಂಗ್ ಅಂತ ನಾವು ಮಾಡ್ಬೋದು.
ಸೊ ಅಂದರೆ ಒಂದು ಪ್ರೈಸ್ ಯಾವ ರೇಂಜಲ್ಲಿ ಇರ್ಬೋದು ಅದು? ಅಂದರೆ ಈಗ ಒಂದು PPF coating ಅಂತಲೇ ಇಟ್ಕೊಳ್ಳಿ, ಸೊ ಅದು ತುಂಬಾನೇ ಹೆಲ್ಪ್ ಆಗುತ್ತಲ್ಲ ನಮಗೆ.
ನೀವು ಹೇಳೋ ಪ್ರಕಾರ PPF coating ಅನ್ನೋದು ಬಂದ್ಬಿಟ್ಟು ನಮ್ಮ ಕಾರ್ನ ಬಾಡಿ ಪೇಂಟ್ ಮೇಲೆ ಎಕ್ಸ್ಟ್ರಾ ಒಂದು ಫಿಲಿಮ್ನ ಅಪ್ಲೈ ಮಾಡ್ತಾರೆ.
ಓಕೆ ಓಕೆ,
ಸೊ ಅದು PPF coating ಬಂದ್ಬಿಟ್ಟು ನಿಮ್ಗೆ ಬೇಸಿಕ್ ಆಗಿ ನೋಡಿದ್ರೆ ನಿಮ್ಗೊಂದು 35ಇಂದನೇ ಸ್ಟಾರ್ಟ್ ಆಗುತ್ತೆ. ಇಲ್ಲ ಚಿಕ್ಕ ಕಾರಿಗೆ ಹ್ಯಾಚ್ ಬ್ಯಾಕ್ ಅಂದರೆ 15ಇಂದ ಹಿಡ್ದು ನಿಮಗೆ 4 lakhs 5 lakhs ತನಕ ಇರುತ್ತೆ.
ಹ್ಯಾಚ್ ಬ್ಯಾಕ್ಗಳಿಗೆ ಲ್ಯಾಕ್ಸ್ ತನಕನೂ ಇದೆ.
ಬಟ್ ಇನಿಷಿಯಲಾಗೆ ಯಾರೋ ಒಂದು PPF coating ಅಷ್ಟು ಡೈರೆಕ್ಟಾಗಿ ಹೋಗಲ್ಲ. ಫಾರ್ ಎಕ್ಸಾಂಪಲ್ ಬೇಸಿಕ್ ಕಾರ್ಸು ಇವಾಗ ಬಿಗಿನರ್ಸ್ ಎಲ್ಲ ಹಲವಾರು ಜನ ಬೇಸಿಕ್ ಕಾರ್ಸ್ ತೊಗೊಳ್ತಾರೆ, ಒಂದು 5-6 lakhs ತೊಗೊಳ್ತಾರೆ.
ಹೌದೌದು, ಈಗ ಆಲ್ಟೋ ಆಗಿರ್ಬೋದು ಆ ಥರದ್ದೆಲ್ಲ ಅದಕ್ಕೆ.
ನೀವು ಅಷ್ಟೊಂದು ಸ್ಪೆಂಡ್ ಮಾಡಿ ಆ PPF coating ಆಗಲಿ ಸಿರಾಮಿಕ್ ಕೋಟಿಂಗ್ ಮಾಡೋದೆಲ್ಲ ಸ್ವಲ್ಪ ಅಡಿಷ್ನಲ್ ಬರ್ಡನ್ ಆಗುತ್ತೆ. ನಾವು ನಾರ್ಮಲ್ ಕಾರ್ ವ್ಯಾಕ್ಸಿಂಗ್ ಮಾಡಿದ್ರೇ ಸಾಕು. ಕಾರ್ ವ್ಯಾಕ್ಸಿಂಗ್ ನಿಮ್ಗೆ ಆನ್ಲೈನಲ್ಲೇ ಹಲವಾರು ಪ್ರಾಡಕ್ಟ್ ಇದೆ. ನೀವು R&D ಮಾಡಿ ಕಸ್ಟಮರ್ ಫೀಡ್ಬ್ಯಾಕ್ ನೋಡಿ ನೀವು ಯಾವುದಾದ್ರು ಒಂದು ವ್ಯಾಕ್ಸಿಂಗ್ ತೊಗೊಂಡ್ರೆ ತುಂಬ ಸಿಂಪಲ್ ಆಗಿ ನೀವೇ ಕೂಡ ಮನೇಲಿ ಮಾಡ್ಕೋಬೋದು.
ಬಟ್ ಇನ್ನೊಂದೇನಂದ್ರೆ ಈಗ ನಾವು ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಹಾಕಿದ್ರು ಆ PPF coating ಎಲ್ಲ ಮಾಡಿಸಿದಾಗ ಏನಾಗುತ್ತೆ ಅಂದ್ರೆ ಅದರಲ್ಲಿ ಈಗ ಜಸ್ಟ್ ಏನು ಸ್ಕ್ರ್ಯಾಚ್ ಆದ್ರೂ ಅದು ಆಟೋಮೆಟಿಕ್ ಹೀಲ್ ಆಗೋ ಅಂಥದ್ದೆಲ್ಲ ಇದಾವಲ್ಲ, ಸೊ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಜಾಸ್ತಿ ಹೆಲ್ಪ್ ಆಗುತ್ತೆ.
ಹೌದು, ಆಟೋ ಹೀಲಿಂಗ್ ಫೀಚರ್ಸ್ ಎಲ್ಲ ಇದೆ.
ಸೊ ಈಗ ಎಷ್ಟೇ ಕೆಸರಾಗ್ಲಿ, ಏನೇ ಕಲ್ಲು ಬಂತಾಗ್ಲಿ, ಏನಾದ್ರೂ ನಿಮ್ಮ ಕಾರಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಬಾರ್ದು ಅಂದ್ರೆ ಅಫ್ಕೋರ್ಸ್ PPF coating ಕೂಡ ಮಾಡ್ಬೋದು.
ಅದು correct. If in case ನಿಮ್ಮಿಂದ ಅಷ್ಟು ಅಫೋರ್ಡ್ ಮಾಡೋಕ್ಕಾಗತ್ತಂದ್ರೆ PPF coating ಒಂದು ಒಳ್ಳೆ ವಿಷಯನೇ. ಯಾಕಂದರೆ ಅದು ಬಂದ್ಬಿಟ್ಟು ಒಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಥರ ಇಟ್ಕೋಬೋದು.
ಹೌದು,
ಬಿಸಿಲುಗಾಲದಲ್ಲೂ ಸರಿ ಮಳೆಗಾಲದಲ್ಲೂ ಸರಿ ಅದು ತುಂಬಾ ಸಪೋರ್ಟ್ ಮಾಡುತ್ತೆ. ಪ್ಲಸ್ ನಿಮ್ಮ ಬಾಡಿ, ಕಾರ್ನ ಬಾಡಿ ಪೇಂಟ್ ಏನಿದೆಯೋ ಆ ಕಲರ್ ಅಷ್ಟು ಈಸಿಯಾಗಿ ಫೇಡ್ ಆಗಲ್ಲ.
ಅಷ್ಟು ಅದು. ಹೌದು ಹೌದು,
ಪ್ಲಸ್ ನೀವು ಅದನ್ನ ರೀಪ್ಲೇಸ್ ಮಾಡುವಾಗ ನಿಮ್ಮ ಪೇಂಟಿಗೆ ಏನಾದರೂ ತೊಂದರೆ ಆಗತ್ತೆ ಅಂದ್ಕೊಂಡ್ರೆ ಅದು ಇಲ್ಲ.
ಅದು ಇಲ್ಲ.
PPF coating ನೀವು ಒಳ್ಳೆ ಪ್ರಾಡಕ್ಟ್, ಒಳ್ಳೆ ಕ್ವಾಲಿಟಿ ಇರೋ ಪ್ರಾಡಕ್ಟ್ ಹಾಕಿದ್ರೆ ಅದು ರಿಮೂವ್ ಮಾಡುವಾಗ ಅದರಲ್ಲಿರೋ ಗಮ್ಮಿಂಗಿಂದ ನಮ್ಮ ಗಾಡಿಯ ಬಾಡಿ ಪೇಂಟ್ ಏನಾದರೂ ಡ್ಯಾಮೇಜ್ ಆಗುತ್ತಂದ್ರೆ ಖಂಡಿತ ಇಲ್ಲ. ನೀವು ಕರೆಕ್ಟಾಗಿ ಒಂದು ಒಳ್ಳೆ ಪ್ರಾಡಕ್ಟ್ ಚೂಸ್ ಮಾಡಿ ಅದ್ರ ಪ್ರಕಾರ ಮಾಡಿದ್ರೆ ನಿಮ್ಮ ವಾರಂಟಿನೂ ಇದೆ, ಈಸಿ ಮೇಂಟೆನೆನ್ಸು ಇದೆ.
ಓಕೆ.
ಅದೇ ಥರ ಇವಾಗ ಮುಕ್ಕಾಲು ಭಾಗ ನಾವು ಗಾಡಿ ಓಡಿಸುವಾಗ ಮಳೆಗಾಲದಲ್ಲಿ ಮೇಯ್ನಾಗಿ ಬಂದ್ಬಿಟ್ಟು ರಿಯರ್ ವ್ಯೂ.
ಓಕೆ.
ಸೊ ನಾವು ಟರ್ನ್ ಮಾಡುವಾಗಲಾಗಲಿ ಹಲವಾರು ಜನಕ್ಕೆ ಇವಾಗಲೂ ನಾನು ನೋಡಿದ್ದೀನಿ ಇಂಡಿಯನ್ ಮೆಂಟಾಲಿಟಿಯಲ್ಲಿ ಅದೇನಂದರೆ ಹಲವಾರು ಜನ ಇವಾಗ ರಿಯರ್ ವ್ಯೂ ORVM ಇದ್ದರೂ ಅವರು ಹಿಂಗೆ ನೋಡೋ ಒಂದು ಅಭ್ಯಾಸ ಇದೆ.
ಹಾಂ. ಹೌದು ಹೌದು ಹೌದು.
ಸೊ ಅದು ಹಲವಾರು ಜನಕ್ಕೆ ಫಸ್ಟಿಂದನೇ ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಆದಷ್ಟು ಅವರೆಲ್ಲ ರಿಯರ್ ವ್ಯೂ ORVM use ಮಾಡ್ಬೋದು, ಔಟ್ಸೈಡ್ ರಿಯರ್ ವ್ಯೂ ಮಿರರು. ಅದರಲ್ಲೇ ನಿಮಗೆ ಬಂದ್ಬಿಟ್ಟು ಒಂದು ಆ್ಯಂಟಿಫಾಗ್ ಫಿಲ್ಮ್ ಅಂತ ಚಿಕ್ಕದಾಗಿ ಸಿಗುತ್ತೆ. ಅದು ಹಾಕಿದ್ರೆ ಇವಾಗ ನಿಮಗೆ ಏನಾದ್ರು ಡ್ಯೂ ಡ್ರಾಪ್ಸ್ ಹಾಕಿದ್ರೆ ಅದ್ರಲ್ಲಿ ರಿಸ್ಟೇನ್ ಇರಲ್ಲ, ನೀವು ಆರಾಮಾಗಿ ವಿಸಿಬಿಲಿಟಿ ಪಕ್ಕ ಇರುತ್ತೆ.
ಇಲ್ಲ.
ಸೊ ಇದು ಒಂದು ಸೇಫ್ಟಿ ಫೀಚರ್ಗೆ ಆ್ಯಡ್ ಆಗುತ್ತೆ. ಯಾಕಂದರೆ ನೀವು ಟರ್ನ್ಸ್ ತಗೋವಾಗ ಮಳೆಗಾಲದಲ್ಲಿ ಫಾರ್ ಎಕ್ಸಾಂಪಲ್ ನಿಮಗೆ ಎಷ್ಟು ವಿಸಿಬಿಲಿಟಿ ಕಡಿಮೆ ಇದ್ದರೆ ಟೂ ವೀಲರ್ಸಲ್ಲಿ ಟ್ರಾವೆಲ್ ಮಾಡೋರಿಗೆ ಇನ್ನೂ ವಿಸಿಬಿಲಿಟಿ ಕಡಿಮೆ ಇರುತ್ತೆ.
ಹೌದು ಹೌದು.
ಸೊ ಅಂಥವರು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ನಮ್ಮ ಕಡೆ ನಾವು ಸೇಫ್ಟಿಯಲ್ಲಿ ಇದ್ದರೆ ಟರ್ನಿಂಗ್ ಆಗಲಿ, ಇಲ್ಲ ಒಂದು ಯೂ ಟರ್ನ್ ಆಗಲಿ, ರೈಟ್ ಟರ್ನ್ ತಗೋವಾಗ ನಮ್ಗೆ ಆ ವಿಸಿಬಿಲಿಟಿ ಚೆನ್ನಾಗಿದ್ದರೆ ಸೇಫ್ಟಿ ಆಗಿ ಇರ್ತೀವಿ, ಪ್ಲಸ್ ನಮ್ಮ ಕಾರು ಅಷ್ಟೇನು ಡ್ಯಾಮೇಜ್ ಆಗೋಕ್ಕೆ ಸಾಧ್ಯತೆಗಳಿಲ್ಲ.
ಅದೇ ಆ ORVM ಬಗ್ಗೆ ಹೇಳಿದಾಗ ಹೇಳ್ಬೇಕು ಅನಿಸ್ತು. ಇವಾಗಿಂದ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಕಾರ್ಗಳಲ್ಲೆಲ್ಲ ಈ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಅಂತ ಬರುತ್ತಲ್ಲ, ಸೊ ಅದು ಇದ್ರೆ ಹೆಲ್ಪ್ ಆಗುತ್ತೆ.
ಖಂಡಿತ
ಇನ್ ಕೇಸ್ ಅದು ಇಲ್ಲದೆ ಇದ್ರೆ ಆ ಸಣ್ಣದೊಂದು ಮಿರರ್ನ ನಾವು ಆ ORVM ಅಲ್ಲಿ ಕೆಲವರು ಇರ್ತಾರೆ, ಅದನ್ನ ನಾವು ಕಾಣೋದಕ್ಕೋಸ್ಕರ.
ಖಂಡಿತ
ಸೊ ಅದನ್ನ ಕೂಡ.
ಅದೇ ಆ್ಯಂಟಿಫಾಗ್ ಫಿಲಿಮ್ ಅದಕ್ಕೆ ಹಾಕಿದರೆ ಚೆನ್ನಾಗಿರುತ್ತೆ. ನೀವು ಹೇಳ್ತಾ ಇರೋದು ಬಂದ್ಬಿಟ್ಟು ಐಡಾಸ್ ಫೀಚರ್ ಇದೆ, ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಇದೆ, ಇದೆಲ್ಲ ಬಂದ್ಬಿಟ್ಟು ಒಂದು ನೆಕ್ಸ್ಟ್ ಲೆವೆಲ್ ಫೀಚರ್ಸ್ ಇರೋ ಒಂದು ಅಡಿಷ್ನಲ್ ಇನ್ವೆಸ್ಟ್ಮೆಂಟ್ ಇರೋ ಒಂದು ಪ್ರೀಮಿಯಂ ಕಾರ್ಸು.
ಹೌದು. ಓಕೆ ಓಕೆ.
ನಾನು ಬೇಸಿಕ್ಕಾಗಿ ಒಂದು ಕಾರ್ ಇಕ್ಕಿದ್ರು, ಇವಾಗ ಹಲವಾರು ಬೇಸಿಕ್ ಕಾರ್ಸ್ ಇದೆ, ಸೊ ಅದರಲ್ಲಿ ಈ ಥರ ಫೀಚರ್ಸ್ ಎಲ್ಲ ಇರಲ್ಲ.
ಬೇಸಿಕ್ ಆಗಿ. ಹೌದು.
ಆ್ಯಡೆಡ್ ಅಡ್ವಾಂಟೇಜ್ ಇಲ್ಲ ಆ್ಯಡೆಡ್ ವೇರಿಯನ್ಸ್ ಇದೆ. ಇವಾಗೆಲ್ಲ ಒಂದು ಗಾಡಿ ಲಾಂಚ್ ಆದರೆ 10-15 ವೇರಿಯಂಟ್ ಬರುತ್ತೆ. ಸೊ ವೇರಿಯನ್ಸ್ ಮೇಲೆ ಫೀಚರ್ಸ್ ಡಿಪೆಂಡ್ ಆಗುತ್ತೆ. ನೀವು ಅಟ್ಮೋಸ್ಟ್ ಬೇಸ್ ವೇರಿಯಂಟ್ ತೊಗೊಂಡ್ರು ನಾನೆಲ್ಲ ಈ ಆಕ್ಸೆಸರೀಸ್ ಎಲ್ಲ ಬಂದ್ಬಿಟ್ಟು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ, ಎಸ್ಪೆಷಲಿ ರೈನಿ ಸೀಸನಲ್ಲಿ.
ಅದೇ. ಸೊ ಈಗ ಇಂಟೀರಿಯರ್ ಆಯ್ತು, ಎಕ್ಸ್ಟೀರಿಯರ್ ಆಯ್ತು, ಇನ್ನು ಇಂಜಿನ್ ಬಗ್ಗೆ ಒಂದು ಮಾತಾಡೋಣ ಅಂತ ಒಂದ್ ಸ್ವಲ್ಪ. ಈಗ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಗಾಡಿನ ನಿಂತಲ್ಲೇ ನಿಲ್ಸಿರ್ತಾರೆ, ಮಳೆ ಎಲ್ಲ ಬರ್ತಾ ಇರುತ್ತೆ. ಸೊ ಅದನ್ನ ಎಷ್ಟು ಫ್ರೀಕ್ವೆಂಟ್ ಆಗಿ ನಾವು ಅದನ್ನ ರನ್ ಮಾಡಬೇಕು ಅಥವಾ ಎಂಜಿನ್ ಆನ್ ಮಾಡಬೇಕು, ಆ ಥರದ್ದು ಏನಾದ್ರು ಅಂದ್ರೆ ತುಂಬಾ ನಾವು ನಿಲ್ಸಿದ್ರೆ ಮಳೆ ಎಲ್ಲ ಬೀಳ್ತಾ ಇದ್ರೆ ಸ್ವಲ್ಪ ಬ್ಯಾಟ್ರಿ ವೀಕ್ ಆಗೋದಾಗಿರ್ಬೋದು, ಅಥವಾ ಕಾರ್ ಸ್ಟಾರ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಎಲ್ಲ ತಗೊಳುತ್ತೆ. ಸೊ ಹೀಗಿರೋ ಟೈಮಲ್ಲಿ ಅವ್ರು ಎಷ್ಟು ಫ್ರೀಕ್ವೆಂಟ್ ಆಗಿ ಅದನ್ನ ಯೂಸ್ ಮಾಡ್ತಿರ್ಬೇಕು ಕಾರ್ನ?
ಸೊ ಆ್ಯಕ್ಚುಲಾಗಿ ಇದು ಮಳೆಗಾಲ ಇಲ್ಲ ಬಿಸಿಲು ಕಾಲ ಯಾವುದೇ ಕಾಲ ಇದ್ದರೂ ಇಂಜಿನ್ ಪ್ರಕಾರ ನೀವು if in case long time ಸ್ಟ್ಯಾಂಡಿಂಗಲ್ಲಿ ಇತ್ತು ಅಂದ್ಕೊಳ್ಳಿ, ನೀವು ಫ್ರೀಕ್ವೆಂಟಾಗಿ ಯೂಸ್ ಮಾಡ್ತಾ ಇಲ್ಲ, ಒಂದು ಅಟ್ಲೀಸ್ಟ್ ನೀವು ಒಂದು ಒಕೇಶನ್ ಹೋಗ್ತೀರಾ, 1 ಮಂತ್ 2 ಮಂತು ನೀವು ಯೂಸ್ ಮಾಡ್ತಾ ಇಲ್ಲ ಅಂದರೆ ಬ್ಯಾಟ್ರಿ ಪ್ರಕಾರ ಫಸ್ಟ್ ಹೇಳ್ತೀನಿ, ನೀವು ಆದಷ್ಟು ಬ್ಯಾಟ್ರಿ ತುಂಬ ಸಿಂಪಲ್ ರಿಮೂವ್ ಮಾಡೋದು, ಜಸ್ಟ್ ಆ ವಯರ್ ಮಾತ್ರ ಒಂದು ವಯರ್ ರಿಮೂವ್ ಮಾಡಿಕ್ಕಿದ್ರೆ ಸಾಕು, ಬ್ಯಾಟ್ರಿ ಡ್ರೈನ್ ಆಗಲ್ಲ ಫಸ್ಟು. ಪ್ಲಸ್ ನಿಮ್ಮ ಇಂಜಿನ್ದು ಏನು ತೊಂದರೆ ಇಲ್ಲ, ಬ್ಯಾಟ್ರಿ ಕಡೆಯಿಂದ ಡೌನ್ ಆಗೋದು, ಪ್ಲಸ್ ನೀವು ಬಂದಿದ ಮೇಲೆ ಸ್ಟಾರ್ಟ್ ಮಾಡೋಕ್ಕೆ ಯಾವುದೇ ಥರ ಒಂದು ತೊಂದರೆ ಇರಲ್ಲ. ನೆಕ್ಸ್ಟು if in case ನೀವು ಕಾರ್ ಯೂಸ್ ಮಾಡ್ತಾ ಇಲ್ಲ ಅಂದರೆ ಅಟ್ಲೀಸ್ಟು ಹೆಂಗಿದ್ರು ಸಂಡೇ ಒಂದು ದಿವಸ ರಜೆ ಇರುತ್ತೆ, ಇಲ್ಲ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ, ಇಲ್ಲ ಯಾವಾಗ ಫ್ರೀ ಟೈಮ್ ಇದೆಯೋ ಗಾಡಿನ ಆನ್ ಮಾಡಿ ಆಕ್ಸಿಲೇಟ್ ಮಾಡೋದು ಅಟ್ಲೀಸ್ಟ್ ಫಾರ್ ಒಂದು 10 to 15 minutes ಅದು ಐಡ್ಲಿಂಗಲ್ಲಿ ಬಿಡೋದು ತುಂಬ ಒಂದು ಒಳ್ಳೆಯ ವಿಷಯ ಅನಿಸುತ್ತೆ.
ಓಕೆ, ಅಂದ್ರೆ ಈಗ ಗಾಡಿ ನಾವು ನಿಲ್ಸದಲ್ಲೇ ನಿಲ್ಸಿದ್ರೆ ಅದು ಮಳೆಗಾಲ ಆಗಿರ್ಲಿ ಬೇಸಿಗೆಗಾಲ ಆಗಿರ್ಲಿ ಬ್ಯಾಟ್ರಿ ವೀಕ್ ಆಗೋದು ವೀಕ್ ಆಗುತ್ತೆ.
ಖಂಡಿತ ನೀವು ಒಂದು ಲಾಂಗ್ ಟರ್ಮ್ ಅಲ್ಲಿ ಹೋಗ್ತಾ ಇದ್ದೀರಾ ಅಂದರೆ ಬ್ಯಾಟ್ರಿ ಬಿಚ್ಚಿಕ್ ಬಿಡೋದು ಒಳ್ಳೇದು.
ಸೊ ಅದರಲ್ಲಿ ಓಕೆ. ಸೊ ಇದು ಬಿಟ್ಟು ಈಗ ಬೈಕ್ಸ್ ಬಗ್ಗೆ ಮಾತಾಡೋಣ.
ಓಕೆ,
ಸೊ ಅಂದ್ರೆ ಈಗ ಅವ್ರು ತುಂಬಾ ಇತ್ತೀಚಿನ ದಿನಗಳಲ್ಲಿ ಯಂಗ್ಸ್ಟರ್ಸ್ಗೆ ಮಳೆಗಾಲ ಅಂದ್ರೆ monsoon ಬರ್ಲಿ ಅಂತ ಕಾಯ್ತಾನೆ ಇರ್ತಾರೆ. ಸೊ monsoon ರೈಡ್ ತುಂಬಾ ಜನ ಹೋಗ್ತಾರೆ. ಸೊ ಅಂಥವ್ರಿಗೆ ಯಾವ ರೀತಿ ಟಿಪ್ಸ್ನೆಲ್ಲ ಕೊಡ್ತೀರಾ ನೀವು?
ಟಿಪ್ಸ್ ಅಂತ ಹೇಳೋಕ್ಕಾಗಲ್ಲ. ಇವಾಗ ನೀವು ಹೇಳೋ ಥರ ಒಂದು ಟ್ರಕ್ಕಿಂಗ್, ಸಾರಿ, ಒಂದು ವೀಕೆಂಡ್ ಟ್ರಾವೆಲಿಂಗ್ ಇಲ್ಲ ಒಂದು ವೀಕೆಂಡ್ ಟೂರು ಇಲ್ಲ ಕ್ರೂಸಿಂಗ್ ಮಾಡ್ತಾರೆ ಅಂದರೆ ಆಬ್ವಿಯಸ್ಲಿ ಅವರೆಲ್ಲ ಒಂದು ಒಳ್ಳೆ ಬೈಕ್ ಸಿಕ್ಕಿರ್ತಾರೆ.
ಸಜೆಷನ್ಸು. ಹಾಂ,
ಸೊ ಆ ಥರ ಬೈಕ್ ಅಫೋರ್ಡ್ ಮಾಡೋರು ಸ್ವಲ್ಪ ಈ ಥರ ಟ್ರಾವೆಲ್ ಮಾಡ್ತಾ ಇದೀವಿ ಅಂದರೆ, ಎಸ್ಪೆಷಲಿ ಮಳೆಗಾಲದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅಂದರೆ, ಅವರಿಂದ ಅಫೋರ್ಡ್ ಮಾಡೋಕ್ಕಾಗಿದ್ರೆ ಅಟ್ಲೀಸ್ಟ್ ಬೇಸಿಕ್ ಗೇರ್ಸ್ನ ಹಾಕೊಳ್ಳೋದು ತುಂಬ ಒಂದು ಒಳ್ಳೆ ವಿಷಯ.
ಓಕೆ.
ಸೊ ಅದು ಡೈಲಿ ಕಮ್ಯೂಟಿಗೆ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಆಫೀಸ್ಗೆ ಹೋಗ್ತೀವಿ ಬರ್ತೀವಿ ಅಂಥ ಟೈಮಲ್ಲಿ ನಾವು ಯಾವಾಗಲೂ ಫುಲ್ ಗೇರ್ಸಲ್ಲಿ ಹೋಗೋದಂದರೆ ತುಂಬ ಒಂದು ಪ್ರಾಕ್ಟಿಕಲ್ ಆಗಿ ಅದನ್ನ ಇಂಪೋಸ್ ಮಾಡೋಕ್ಕಾಗಲ್ಲ.
ಅದೇ ದಿನ. ಹೌದು,
ಬೇಸಿಕ್ ಗೇರ್ಸ್ ಅಟ್ಲೀಸ್ಟ್ ಒಂದು ಗ್ಲೌಸು, ಒಂದು ಹೆಲ್ಮೆಟು, ಇವಾಗ ನೀವು ಹೇಳೋ ಥರ ಒಂದು ಟ್ರಾವೆಲ್ ಮಾಡ್ತಾ ಇದ್ರೆ ಲಾಂಗ್ ಟ್ರಾವೆಲು ಒಂದು ಫುಲ್ ಗೇರಲ್ಲಿ ಹೋಗೋದು ತುಂಬ ಒಳ್ಳೆಯ ವಿಷಯ ಮಳೆಗಾಲದಲ್ಲಿ.
ಒಂದು ಸಾಧ್ಯ ಆಯ್ತದೆ.
ಯಾಕಂದರೆ ಫೋರ್ ವೀಲರ್ ಕಂಪೇರ್ ಮಾಡಿದ್ರೆ ಟೂ ವೀಲರಲ್ಲಿ ಇವಾಗ ಹಲವಾರು ಫೀಚರ್ಸ್ ಬಂದಿದೆ, ಕಾರ್ನರಿಂಗ್ ಬ್ರೇಕಿಂಗು, ABS, ಕಾರ್ನರಿಂಗ್ ಎಲ್ಲ ಇದೆ, ಪ್ಲಸ್ ಟ್ರಾಕ್ಷನ್ ಕಂಟ್ರೋಲು, ಅದ್ರಲ್ಲಿ ರೈಡ್ ಮೋಡ್ಸ್ ಎಲ್ಲ ಇದ್ದರೂ ಸ್ಲಿಪ್ ಆಗೋಕ್ಕೆ ಸಾಧ್ಯತೆಗಳು ಜಾಸ್ತಿ ಇರೋದು ಬೈಕಲ್ಲಿ.
ಅದೇ ಅದೇ ಟ್ರಾಕ್ಷನ್ ಕಂಟ್ರೋಲ್ ಎಲ್ಲ ಇದೆ.
ಸೊ ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕಂದ್ರೆ ಗೇರ್ಸ್ ಯೂಸ್ ಮಾಡೋದು ತುಂಬಾ ಒಳ್ಳೆಯದು.
ಹೌದು, ಎಂಜಿನ್ ಬ್ರೇಕಿಂಗ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು ಒಳ್ಳೇದು, ಅಂದ್ರೆ
ಒಳ್ಳೆಯದು ಡೈರೆಕ್ಟ್ ಬ್ರೇಕ್ ಅಪ್ಲೈ ಮಾಡೋಕ್ಕಿಂತ. ಯಾಕಂದರೆ ಈ ಟೈಮಲ್ಲಿ ನೀವು if in case ಎಲ್ಲರೂ ಗಾಡಿ ಇವಾಗ ಸರ್ವಿಸ್ ಅಂತ ಹೋದರೆ ಮೇಯ್ನಾಗಿ engine oil, brake oil, brake pads ಇದೆಲ್ಲ ಚೆಕ್ ಮಾಡ್ತೀರಾ.
slippery ಇರುತ್ತೆ.
ಮೇಯ್ನಾಗಿ ನೀವು ತುಂಬ ದಿವಸ ಆಗಿದ್ರೆ ಗಾಡಿ ಎಲ್ಲ ಚೆಕ್ ಮಾಡಿ, ಮೇಯ್ನಾಗಿ ಮಳೆಗಾಲದಲ್ಲಿ ನಿಮ್ಮ ಟೈರ್ಗಳನ್ನ, ನಿಮ್ಮ ಗಾಡಿ ಟೈರ್ಗಳನ್ನ ಚೆಕ್ ಮಾಡೋದು ತುಂಬ ಅಗತ್ಯ.
ಹೌದೌದು, ಕರೆಕ್ಟ್.
ಯಾಕಂದರೆ ನಿಮ್ಗೆ ಯಾವುದೇ ಥರ ಒಂದು ABS ಇಲ್ಲ ಅಡ್ವಾನ್ಸ್ ಫೀಚರ್ಸ್ ಇದ್ದರೂ ನಿಮ್ಮ ಟೈರು ಬಾಲ್ಡ್ ಆಗಿದ್ರೆ ಇಲ್ಲ ಓವರ್ಔಟ್ ಆಗಿದ್ರೆ ಇದೆಲ್ಲ ಈ ಕಿಕ್ಕಿಂಗ್ ಆಗೋಕ್ಕೆ ಟೈಮ್ ತಗೊಳುತ್ತೆ. ಇದು ಪ್ಲಸ್ ನಿಮ್ಮ ಟೈರ್ ತುಂಬ ಬಾಲ್ಡ್ ಇದ್ದರೆ ಬ್ರೇಕ್ಸ್ ಅಷ್ಟು ಅಕ್ಯುರೇಟಾಗಿ ನಿಮಗೆ ಆ ಬ್ರೇಕಿಂಗ್ ಡಿಸ್ಟೆನ್ಸ್ ಇರಲ್ಲ. ಸೊ ಈ ಥರ ಟೈಮಲ್ಲಿ ನಿಮ್ಮ ಟೈರ್ ಎಷ್ಟು ಗ್ರಿಪ್ ಇದೆ, ಅದು ಓವರ್ಔಟ್ ಆಗಿದೆಯಾ, ಅದು ಲೈಫ್ ಎಷ್ಟಿದೆ ಅಂತ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು. ಕಾರ್ಗಾಗಲಿ ಬೈಕಿಗೆ ಎಸ್ಪೆಷಲಾಗಿ ಅದು ನೋಡ್ಕೊಳ್ಳೋದು ತುಂಬಾ ಒಂದು ಒಳ್ಳೆಯ ವಿಷಯ.
ಬೈಕಿಗೆ
ಒಂದು ಆಕ್ಸೆಸರೀಸ್ನ ಎಷ್ಟೋ ಸಾವಿರ ಕೊಟ್ಟು ಅದಕ್ಕೊಂದು ಆ್ಯಡ್ ಆನ್ ಆಕ್ಸೆಸರೀಸ್ ಮಾಡ್ತಾರೆ ಹೊತ್ತು ಟೈರ್ಸ್ ಅಂತ ಬರುವಾಗ ಸ್ವಲ್ಪ ನಾನೇ ಹಲವಾರು ಜನ ನೋಡಿದ್ದೀನಿ, ಹಲವಾರು ಜನ ಹೆಸಿಟೇಟ್ ಮಾಡದೆ ಒಂದು ಟೈರ್ಗೆ ಇನ್ವೆಸ್ಟ್ ಮಾಡಬೇಕಂದ್ರೆ ಹೆಸಿಟೇಟ್ ಮಾಡ್ತಾರೆ.
ಅದೆಲ್ಲ ತಗೊಳ್ತಾರೆ, ಬಟ್ ಬೇಸಿಕ್ ಆಗಿರೋದು
ಅದು ಯಾಕಂತ ಗೊತ್ತಿಲ್ಲ.
ಇನ್ನೂ ಸ್ವಲ್ಪ ಓಡಿಸೋಣ, ಇನ್ನೂ ಸ್ವಲ್ಪ ಓಡಿಸೋಣ ಅಂತ.
ಯಾಕಂದರೆ ನೀವು ಎಷ್ಟು ಇಂಜಿನ್ ಕೇರ್ ಕೊಡ್ತೀರೋ ಇದಕ್ಕೆಲ್ಲಕ್ಕಿಂತ ಮುಖ್ಯ ಟೈರ್ ಗಾಡಿಗೆ. ಸೊ ಆದಷ್ಟು ಟೈರ್ನ ಒಂದು ಒಳ್ಳೆ ಕಂಡೀಷನಲ್ಲಿ ಇಟ್ಕೊಳ್ಳೋದು ತುಂಬ ಅಗತ್ಯ, ಅದು ಟೂ ವೀಲರ್ಗೆ ಎಸ್ಪೆಷಲಿ ತುಂಬ ಅಗತ್ಯ. ಸೊ ಇವತ್ತು ಅಭಿಷೇಕ್ ಇದೇ ಥರ ಹಲವಾರು ಡೌಟ್ಸು ಹಲವಾರು ಜನಕ್ಕಿರುತ್ತೆ, ಯಾವ್ಯಾವ ಟೈಮಲ್ಲಿ ಹೆಂಗೆ ಹೆಂಗೆ ಮಾಡೋಣ ಅಂತ. ನಿಮಗೆ ಆ ಥರ ಯಾವ್ದಾದ್ರು ಒಂದು ಡೌಟ್ಸ್ ಇದ್ದರೆ ಇಲ್ಲ ಯಾವ್ದ್ರ ಬಗ್ಗೆ ಆದರೂ ತಿಳ್ಕೊಬೇಕಂತ ಅನ್ಸಿದ್ರೆ ಖಂಡಿತ ಕಮೆಂಟ್ ಸೆಕ್ಷನ್ ಮುಖಾಂತರ ನಮ್ಮ ಜೊತೆ ಶೇರ್ ಮಾಡಿ. ನಾನು ಅಭಿಷೇಕ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ, ನಿಮಗೆ ತುಂಬ ಯೂಸ್ಫುಲ್ ಆಗಿತ್ತು ಅನ್ಸಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and drive safe.